Hi, say hi. Hi ಮಾಡು. Hi, hi. Hi guys, welcome back to our YouTube channel. ಇದು ಸಂಡೇ ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸ್ಯಾಟರ್ಡೆ ಬರ್ಡೇ ಫಂಕ್ಷನ್ ಎಲ್ಲ ಮುಗೀತು. ಇವಾಗ ಎದ್ದಿದ್ದೀವಿ, ತಿಂಡಿ ತಿಂದಿಲ್ಲ ಇನ್ನು, ಹಾಗೆ ಈಚೆ ಬಂದ್ವಿ. ಹಾಯ್. ತುಂಬ ಬಿಸಿಲಿದೆ ಆಲ್ರೆಡಿ. ಟಿಫನ್ ಇನ್ನು ನೆನ್ನೆ ಸ್ವಲ್ಪ ಮಿಕ್ಕಿತ್ತು ಅಂತ ಎಲ್ಲ ಬಾಕ್ಸಿಗೆ ಹಾಕ್ಕೊಂಬಂದಿದ್ವಿ. ಇವಾಗ ಅದೇ ತಿನ್ಕೋಬೇಕು. ಗುಂಡಣ್ಣಂದು ಆಯಿತು ಟಿಫನ್, ಅವನಿಗೆ ತಿನ್ನಿಸ್ದೆ. ತಿಂಡಿ ತಿಂದು ಮತ್ತೆ ಸಿಗ್ತೀನಿ.
Hey, take it all. Take it all.
Share everyone.
Lemon. Can you give me lemon?
Share everyone. Everyone take two or three.
Three. I got three. I got two. I got three.
ಕೊಡು ಪಾಪ ಬಾಬಾ, ಕೊಡು ಕೊಡು.
ಇನ್ನೊಂದು ಕೊಡು ಮಗ, ಕೊಡಮ್ಮ, ಇನ್ನೊಂದು ಇದೆಯಲ್ಲ ಕೈಯಲ್ಲಿ ಕೊಡು.
Green lemon. I don't have lemon.
ಹಾ, ಬಿಡಿ, ಒಂದು ಇಟ್ಕೊಂಡಿದ್ದಾನೆ.
This is also like lemon.
ಬಿಡಿ ಬಿಡಿ. ಹಾಯ್ ಗಾಯ್ಸ್, ಇವತ್ತು ನಾನು ಗಿಫ್ಟ್ unboxing ವಿಡಿಯೋನ ಮಾಡ್ತಾ ಇದ್ದೀನಿ, ಗಿಫ್ಟ್ ಬಾಕ್ಸಸ್ದು. ನಿನ್ನೆ ಗುಂಡಣ್ಣ birthday celebration ಎಲ್ಲ ಆಯಿತು, ಅದ್ರ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನೋಡಿರೋರಿಗೆಲ್ಲ ತುಂಬ thanks. ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ವಿಡಿಯೋನ ನೋಡಿ. ಇವಾಗ ಒಂದೊಂದೇ ಬಾಕ್ಸ್ನ ನಾನು ಓಪನ್ ಮಾಡ್ತೀನಿ, ಇದರಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. Okay guys, first already open ಆಗಿರೋದು ಗಿಫ್ಟ್ನ ತೋರಿಸ್ತಾ ಇದ್ದೀನಿ ನಾನು. ಗುಂಡಣ್ಣನಿಗೆ ಸೈಕಲ್ ಬಂದಿದೆ, ಇದು ಆಲ್ರೆಡಿ ಓಪನ್ ಆಗಿದೆ, ಅದಕ್ಕೆ ಇದನ್ನೇ ಫಸ್ಟು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಸೈಕಲ್ಲು. ಗುಂಡಣ್ಣ ಅಂತೂ ತುಂಬ ಇಷ್ಟಪಟ್ಟ, ಬೆಳಗ್ಗೆಯಿಂದಲೂ ಇದ್ರ ಮೇಲ್ಗಡೆನೇ ಇಟ್ಕೊಂಡು ನಿಂತ್ಕೊತಿದ್ದ, ತುಂಬ ಇಷ್ಟಪಟ್ಟು ಆಟ ಆಡ್ತಿದ್ದಾನೆ. ಇದನ್ನು ಗಿಫ್ಟ್ ಮಾಡಿರೋದು ಶ್ರೀನಿವಾಸ್ ಅಣ್ಣ ಹಾಗೂ ಚೈತ್ರ ಅಂತ, ಅವರಿಬ್ಬರಿಗೂ ತುಂಬ thank you. ತುಂಬಾ ಚೆನ್ನಾಗಿದೆ ಗಿಫ್ಟು, ನನಗೂ ತುಂಬ ಇಷ್ಟ ಆಯಿತು, ಗುಂಡಣ್ಣನಿಗೂ ತುಂಬ ಇಷ್ಟ ಆಯಿತು. Thank you so much. ಈ ಗಿಫ್ಟ್ನ ಓಪನ್ ಮಾಡ್ತಾ ಇದ್ದೀನಿ ಇವಾಗ. ಇದು from Mahesh and family, happy birthday Gundanna ಅಂತ ಇದೆ. ಸ್ಮೈಲ್ ಹಾಕಿದ್ದಾರೆ ಗುಂಡಣ್ಣ ಅಂತ ಹಾಕಿ. Thank you so much. ಗಿಫ್ಟ್ನ open ಮಾಡೋಣ ಬನ್ನಿ. ಈ ಬಾಕ್ಸ್ ಒಳಗಡೆ ಒಂದು ಡ್ರೆಸ್ ಇದೆ, ಟೀ ಶರ್ಟ್, ಇನ್ನೊಂದು ಟಾಯ್ ಇದೆ. ಫಸ್ಟ್ ಈ ಟೀ ಶರ್ಟ್ನ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ವಾವ್, ತುಂಬ ಚೆನ್ನಾಗಿದೆ. ಗುಂಡಣ್ಣನಿಗೆ ಇದು ಕಲರ್ ತುಂಬ ಸೂಟ್ ಆಗುತ್ತೆ ಅವನಿಗೆ. ಈ ಥರ ಕಲರ್ದು ಸ್ವೆಟ್ ಟೀ ಶರ್ಟ್ ಇರಲಿಲ್ಲ, ತುಂಬಾ ಚೆನ್ನಾಗಿದೆ. Thank you so much. And ಇನ್ನೊಂದು ಟಾಯ್ಸ್ ಕೂಡ ಇದೆ, ಅದನ್ನು ಕೂಡ ನೋಡೋಣ. ರೋಬೋಟ್ ಅಂತ ಇದೆ, ಓಪನ್ ಮಾಡಿ ತೋರಿಸ್ತೀನಿ.
ವಾವ್, ತುಂಬ ಚೆನ್ನಾಗಿದೆ ರೋಬೋಟ್. ಇಲ್ಲಿ ರಿಮೋಟ್ ಏನೋ ಕೊಟ್ಟಿದ್ದಾರೆ ಒಳಗಡೆ. ಇದು ರಿಮೋಟ್ ಕಂಟ್ರೋಲ್ ಅಲ್ವಾ? ರಿಮೋಟಲ್ಲಿ ಟಚ್ ಮಾಡಬೇಕು ಅನ್ಸುತ್ತೆ. ತುಂಬಾ ಚೆನ್ನಾಗಿದೆ. ಗುಂಡಣ್ಣ ಇಷ್ಟಪಡ್ತಾನೆ ಖಂಡಿತ ಈ ಥರದ್ದೆಲ್ಲ ಟಾಯ್ಸ್ ಎಲ್ಲ. Thank you so much. Okay guys, next second ಪ್ಯಾಕೇಜ್ನ ಗಿಫ್ಟ್ನ unbox ಮಾಡ್ತಿದ್ದೀನಿ. ಇದು ಆಲ್ರೆಡಿ ಪ್ಯಾಕ್ ಏನಿಲ್ಲ, ಓಪನ್ ಇದೆ. ಇದು ಕೂಡ ಬಟ್ಟೆನೇ. ಟೀ ಶರ್ಟ್ ಮತ್ತು ಶಾರ್ಟ್ಸ್ ಇದೆ. ತುಂಬಾ ಚೆನ್ನಾಗಿದೆ ಇದು ಕೂಡ ಡ್ರೆಸ್ಸು. ತುಂಬ ಇಷ್ಟ ಆಯಿತು. ಗುಂಡಣ್ಣನಿಗೆ ಈ ಕಲರ್ ತುಂಬ ಚೆನ್ನಾಗಿ ಇದಾಗುತ್ತೆ. ಈ ಕಲರ್ದೊಂದಿದೆ, ಅವನಿಗೆ ಚೆನ್ನಾಗಿ ಕಾಣಿಸುತ್ತೆ ಹಾಕಿದ್ರೆ. ತುಂಬಾ ಚೆನ್ನಾಗಿದೆ ಬಟ್ಟೆ. ಇದನ್ನು ಗಿಫ್ಟ್ ಮಾಡಿರೋರು Channappa and family. Thank you so much ಅಣ್ಣ, ತುಂಬ ಚೆನ್ನಾಗಿದೆ ಗಿಫ್ಟ್. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಗಿಫ್ಟ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇದರೊಳಗಡೆ ಎರಡು ಗಿಫ್ಟ್ ಇದೆ. ಈ ಗಿಫ್ಟ್ನ ಕೊಟ್ಟಿರೋದು ದೀಕ್ಷಾ ಆ್ಯಂಡ್ ಪ್ರವೀಣ್ ಅಣ್ಣ ಅವರು. ಸೊ ಇದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇದು ಆಲ್ರೆಡಿ ಓಪನ್ ಆಗಿದೆ. ವಾವ್, ತುಂಬ ಚೆನ್ನಾಗಿದೆ ಟೆಡ್ಡಿ ಬೇರ್. ಗುಂಡಣ್ಣನ ಹತ್ರ ಒಂದು ಟೆಡ್ಡಿ ಬೇರ್ ಇರಲಿಲ್ಲ, ಕೊಡಿಸ್ಬೇಕು ಅಂದ್ಕೊಂಡಿದ್ವಿ. ಬಟ್ ಅವ್ನಿಗೆ ಈಗಲೇ ಅಷ್ಟೊಂದು ಗೊತ್ತಾಗಲ್ಲ, ಸ್ವಲ್ಪ ದಿನ ಹೋದ್ಮೇಲೆ ಕೊಡ್ಸೋಣ ಅಂದ್ಕೊಂಡ್ವಿ. ಇದನ್ನು ಕೊಟ್ಟಿದ್ದಕ್ಕೆ ತುಂಬ thanks. ಅವ್ನು ನಿಜವಾಗ್ಲೂ ಇದನ್ನು ಲೈಕ್ ಮಾಡ್ತಾನೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟು ಇನ್ನೊಂದು ಬಾಕ್ಸ್ ಇದೆ, ಏನು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಓಪನ್ ಮಾಡೋಣ. ಬೇಕಾದ್ರೆ ಇದು ಇವಾಗ ಸ್ಟಾಪ್ ಮಾಡಿದ್ರು, ಆಮೇಲೆ ಇದು ಇಂಟೆಕ್ಸ್ ವೆಟ್ ಸೆಟ್ ಕಲೆಕ್ಷನ್ ಅಂತ ಇದೆ. ಇದೇನೋ ನನಗೂ ಗೊತ್ತಿಲ್ಲ, ಓಪನ್ ಮಾಡಿ ತೋರಿಸ್ತೀನಿ. ತುಂಬ ವೆಯ್ಟ್ ಇದೆ ಬಾಕ್ಸು, ಏನಿದೆ ಅಂತ ಗೊತ್ತಿಲ್ಲ ಒಳಗಡೆ. ಬಾಕ್ಸ್ಗಳು ತುಂಬ ಸ್ಟ್ರಾಂಗಾಗಿ ಸ್ಟಿಕ್ ಮಾಡಿರ್ತಾರೆ, ಓಪನ್ ಮಾಡೋದೇ ಕಷ್ಟ. ಇದು ಏನು ಹೇಳ್ತಾರೆ ಪಂಚು? ನೀವಿರಿ ಪರವಾಗಿಲ್ಲ. ಓಕೆ ಗಾಯ್ಸ್, ಓಪನ್ ಮಾಡಿದೆ. ಇದು ಟೆಡ್ಡಿ ಬೇರ್ ಶೇಪಲ್ಲಿದೆ. ಇದ್ರೊಳಗಡೆ ನಾವು ಇಲ್ಲಿ ನೋಡಿ ಈ ಥರ ಕೊಟ್ಟಿದ್ದಾರೆ, ಹೇರ್ನ ಫಿಲ್ ಮಾಡಿಕೊಂಡು ಆ ಚೇರ್ ಥರ ಇದು ಕುತ್ಕೊಳ್ಳೋದು.
ತುಂಬಾ ಚೆನ್ನಾಗಿದೆ ಗಿಫ್ಟು, ಒಂಥರ ಡಿಫ್ರೆಂಟಾಗಿದೆ. ಗುಂಡಣ್ಣನಿಗೆ ತುಂಬ ಇಷ್ಟಪಟ್ಟು ಕುತ್ಕೊಳ್ತಾನೆ ಅಂದ್ಕೊಂಡಿದ್ದೀನಿ ಇದ್ರ ಮೇಲ್ಗಡೆ. ನೋಡಿ, ಈ ಥರ ಈ ರೀತಿ ಇದೆ. ಇದು ಏರ್ ಫಿಲ್ ಮಾಡಿದ ಮೇಲೆ ಇಲ್ಲಿ ಬಾಕ್ಸಲ್ಲಿದೆ ನೋಡಿ, ಮೇಲ್ಗಡೆ ಈ ರೀತಿ ಆಗುತ್ತೆ. ಇದ್ರ ಮೇಲ್ಗಡೆ ಕುತ್ಕೊಳ್ಳೋದು. ತುಂಬಾ ಚೆನ್ನಾಗಿದೆ ಗಿಫ್ಟ್. Thank you. Okay, ಈ ಬಾಕ್ಸ್ನ ಓಪನ್ ಮಾಡ್ತಾ ಇದ್ದೀನಿ. ಪಾಟೀಲ್ ಅಂತ ಇದೆ, ಹ್ಯಾಪಿ ಬರ್ತ್ಡೇ ಅಂತ ಸ್ಟಿಕ್ಕರ್ ಹಾಕಿದ್ದಾರೆ. ಓಪನ್ ಮಾಡೋಣ ಬನ್ನಿ. ಸ್ಟಂಟ್ ಟ್ರೈ ಸೈಕಲ್ ಅಂತ ಇದೆ. ಈ ರೀತಿ ಇದೆ ಬಾಕ್ಸ್. ಇನ್ಸೈಡ್ ಏನಿದೆ ನೋಡೋಣ ಬನ್ನಿ. ಗುಂಡಣ್ಣ ಎದ್ದಿದ್ರೆ ಅಯ್ಯೋ ಇಷ್ಟರಲ್ಲಿ ಏನು ಇಟ್ಕೊಳಕ್ ಬಿಡ್ತಿರ್ಲಿಲ್ಲ, ಎಲ್ಲ ಬಂದು ಬಂದು ಎಳ್ಯೋನು. ಅದಕ್ಕೆ ಅವನಿಗೆ ಮಲಗಿಸ್ಬಿಟ್ವಿ. ಮಲ್ಕೊಂಡ್ಮೇಲೆ ಓಪನ್ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಎದ್ಮೇಲೆ ಅನ್ಕೊಂತಾನೆ ಏನು ಇಷ್ಟೊಂದೆಲ್ಲ ಟಾಯ್ಸ್ ಇದೆಯಲ್ಲ ಅಂತ. ವಾವ್, ಸೈಕಲ್ ಚೆನ್ನಾಗಿದೆ ತುಂಬಾ. ಇದು ಮೇಲ್ಗಡೆ ಈ ಥರ ಕೂರಿಸೋದು ಅನಿಸುತ್ತೆ, ಈ ರೀತಿ ಅಲ್ವಾ?
ಹ್ಞೂ.
ತುಂಬಾ ಚೆನ್ನಾಗಿದೆ. ಗುಂಡಣ್ಣನಿಗೆ ಖಂಡಿತ ಇದು ಇಷ್ಟ ಆಗುತ್ತೆ. ಇದು ಮೇ ಬಿ ಶೆಲ್ ಹಾಕಿದ್ರೆ ಮುಂದೆ ಮೂವ್ ಆಗುತ್ತೆ ಅನಿಸುತ್ತೆ, ಸೈಕ್ಲಿಂಗ್ ಮಾಡೋ ಥರ. ಗಿಫ್ಟ್ ನೋಡಿ ಈ ರೀತಿ ಇದೆ. ತುಂಬಾ ಚೆನ್ನಾಗಿದೆ gift. Thank you so much ಅಣ್ಣ. ಓಕೆ, ಇವಾಗ ನೆಕ್ಸ್ಟ್ ಗಿಫ್ಟ್ನ ಓಪನ್ ಮಾಡ್ತಾ ಇದ್ದೀನಿ. ನಿತಿನ್ ಕುಮಾರ್ ಪಿ ಅಂತ ಇದೆ ಇದು ಗಿಫ್ಟ್ ಅವ್ರದ್ದು. ಓಪನ್ ಮಾಡೋಣ ಬನ್ನಿ. ಬಟ್ಟೆ ಇದೆ ಇದು. ಮೂರು ಜೊತೆ ಇದೆ ಬಟ್ಟೆ. ವಾವ್, ಟೀ ಶರ್ಟ್ ಕೋಟ್ ಥರ ಇದೆ ಮೇಲ್ಗಡೆ, ಈ ಥರ ವೆಸ್ಟರ್ನ್ ಕೋಟ್ ಥರ ಚೆನ್ನಾಗಿದೆ ಟೀ ಶರ್ಟ್. ಟೀ ಶರ್ಟ್ಗೆ ಶಾರ್ಟ್ಸ್ ಇದೆ. ಇದು ಸೆಟ್ ನೋಡ್ತಾ ಇದ್ದೀರಾ, ಕಾಣಿಸ್ತಿದೆ. ತುಂಬ ಚೆನ್ನಾಗಿದೆ ಇದು. ನೆಕ್ಸ್ಟ್ ಇನ್ನೊಂದು ಜೊತೆ ಇದೆ ಬಟ್ಟೆ.
ವೆಸ್ಟರ್ನ್ ಕೋಟ್ ಮತ್ತು ಶರ್ಟ್ ಇದೆ, ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಕೆಳಗಡೆ ಟ್ರೌಸರ್ ಕೊಟ್ಟಿದ್ದಾರೆ. ಸೆಟ್ಟು ತುಂಬಾ ಚೆನ್ನಾಗಿದೆ. ಈ ರೀತಿ ಗುಂಡಣ್ಣನ ಹತ್ರ ಒಂದು ಇರಲಿಲ್ಲ. ಸ್ವಲ್ಪ 1 ಇಯರ್ ಹೋದರೆ ತೊಗೊಳ್ಳೋಣ, ಅವನು ಹಾಕ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ, ಇಷ್ಟಪಡ್ತಾನೆ ಅಂದ್ಕೊಂಡು ತೊಗೊಂಡಿರಲಿಲ್ಲ. ತುಂಬ ಚೆನ್ನಾಗಿದೆ, thank you. ಇನ್ನೂ ಒಂದು ಸೆಟ್ ಇದೆ ಬಟ್ಟೆ. ಇದ್ರ ಜೊತೆಗೆ ಈ ರೀತಿ ಟೈ ಕೂಡ ಕೊಟ್ಟಿದ್ದಾರೆ. ಮೇ ಬಿ ಶರ್ಟ್ ಇಲ್ಲಿ ಮಾಡ್ಕೊಳ್ಳೋದು ಅನಿಸುತ್ತೆ. ಇನ್ನೊಂದು ಜೊತೆ ಇದೆ ಬಟ್ಟೆ. ಶರ್ಟು ವೈಟ್ ಕಲರ್ದು ತುಂಬ ಚೆನ್ನಾಗಿದೆ. ಶರ್ಟ್ಗೆ ಶಾರ್ಟ್ಸ್ ಕೊಟ್ಟಿದ್ದಾರೆ, ಕಾಟನ್ ಶಾರ್ಟ್ಸ್. ತುಂಬ ಚೆನ್ನಾಗಿದೆ ಡ್ರೆಸ್ಸು. 3 ಜೊತೆ ಕೊಟ್ಟಿದ್ದಾರೆ. Thank you so much Nitin ಅಣ್ಣ ಆ್ಯಂಡ್ ಸೌಮ್ಯ. ತುಂಬ ಚೆನ್ನಾಗಿದೆ ಬಟ್ಟೆ. ಗುಂಡಣ್ಣನಿಗೆ ಎಲ್ಲ ಕಲರು ಚೆನ್ನಾಗಿ ಸೂಟ್ ಆಗುತ್ತೆ. Thank you. Okay guys, next gift ಬಾಕ್ಸ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇದು ಯಾರು ಕೊಟ್ಟಿರೋದು? ನರಸಿಂಹ ಅಂತ ಇದೆ, ನರಸಿಂಹಣ್ಣ ಅವ್ರು ಕೊಟ್ಟಿರೋದು. ಆ್ಯಂಡ್ ಇದಕ್ಕಿಂತ ಮುಂಚೆ ನಾನು ಬರ್ಡೇ ವಿಡಿಯೋ ಹಾಕಿದ್ದೆ, ಅದರಲ್ಲೂ ಕೂಡ ಹೇಳಿದ್ದೆ ಇವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಯಾರ್ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಅವ್ರ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಅವ್ರದ್ದು ಲಿಂಕ್ನ ನಾನು ಬಯೋನಲ್ಲಿ ಹಾಕಿರ್ತೀನಿ. ಏನು ಗಿಫ್ಟ್ ಇದೆ ನೋಡೋಣ ಬನ್ನಿ. ಆ್ಯಂಡ್ ತುಂಬ ಚೆನ್ನಾಗಿ ಸಾಂಗ್ ಹೇಳ್ತಾರೆ, ಡ್ಯಾನ್ಸ್ ಎಲ್ಲ ಮಾಡ್ತಾರೆ. ಬಟ್ಟೆ ಇದೆ, ಇದು ಕೂಡ ತುಂಬ ಚೆನ್ನಾಗಿದೆ. ಒಳಗಡೆ ಪ್ಯಾಂಟ್ ಒಳಗಡೆ ಇದೆ, ಓಪನ್ ಮಾಡಿ ತೋರಿಸ್ತೀನಿ ಇಲ್ಲಿ. ಯಾವ ರೀತಿ ಓಪನ್
ಬಟನ್ ಬಿಚ್ಚಬೇಕಂಗೆ.
ಬಟನ್ ತೆಗಿತೀನಿ,
ಫ್ಯೂಸ್ ಮಾಡಿದ್ದೀನಿ,
ಆನ್ ಮಾಡಿ.
ಫ್ಯೂಸ್ ಮಾಡಿದ್ದೀನಿ ತಡಿ. ಬಿಚ್ಚು. ಆ ಟೈಯೇ ತೆಗಿಯಪ್ಪ ಅಲ್ಲಿ. ಆ ಟೈ ತೆಗಿಬೇಕಾಯ್ತು ನೀನು ಫಸ್ಟು. ತಡಿ.
ಗಾಯ್ಸ್, ಇದು ನೋಡಿ ಈ ರೀತಿ ಇದೆ. ಇದು ಕೂಡ ವೆಸ್ಟರ್ನ್ ಬ್ಲೇಸರ್ ಮತ್ತು ಒಳಗಡೆ ಇನ್ಸೈಡಲ್ಲಿ ಟ್ರೌಸರ್ ಇದೆ. ತುಂಬಾ ಚೆನ್ನಾಗಿದೆ. ಟೈ ಕೂಡ ಬಂದಿದೆ, ಒಳಗಡೆ ಟ್ರೌಸರ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಬಟ್ಟೆ. Thank you so much Narasimhanna. Guys, next ಬಾಕ್ಸ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ, ಗಿಫ್ಟ್ ಬಾಕ್ಸ್ನ. ಈ ಗಿಫ್ಟ್ ಫ್ರಮ್ ತಮನ್ನಾ ಹಂಸ ಅಂತ ಇದೆ, ಫ್ರಮ್ ತಿರುವಣ್ಣ ಫ್ಯಾಮಿಲಿ ಅವ್ರದ್ದು. ಓಪನ್ ಮಾಡ್ತಾ ಇದ್ದೀನಿ.
ಬಾಕ್ಸ್ ಇದು ಮೋಸ್ಟ್ಲಿ ಬಟ್ಟೆನೇ ಅನಿಸುತ್ತೆ. ಏನ್ರಿ? ಇದು ಕೂಡ ಬಟ್ಟೆನೇ, ಟೀ ಶರ್ಟ್ ಮತ್ತು ಶಾರ್ಟ್ಸ್ ಸೆಟ್ಟು. ತುಂಬಾ ಚೆನ್ನಾಗಿದೆ. ಕಲರ್ ಕೂಡ ಗುಂಡಣ್ಣನಿಗೆ ಸೂಟ್ ಆಗುತ್ತೆ. ಬಟ್ಟೆ ಕೂಡ ತುಂಬ ಚೆನ್ನಾಗಿದೆ. Thank you so much. Somashekar, Chowdappa, Sanju ಮೂರು ಜನ ಬ್ರದರ್ಸ್ ಸೇರ್ಕೊಂಡು ಕೊಟ್ಟಿದ್ದಾರೆ ಗಿಫ್ಟ್ನ. ಏನಿದೆ ಅಂತ ನೋಡೋಣ ಬನ್ನಿ. ಈ ರೀತಿ ಇದೆ ಬಾಕ್ಸ್. ರೇಸಿಂಗ್ ಫ್ಲ್ಯಾಗ್ ಅಂತ ಇದೆ. ಏನಿದೆ ಗಿಫ್ಟ್ ನೋಡೋಣ ಬನ್ನಿ. ಆನ್ ಮಾಡಿದ್ಮೇಲೆ ಅದು ಗಿಫ್ಟ್.
ಮಾಡ್ರನ್ Car ಅಂತ ಇದೆ ನೋಡಿ, ಈ ರೀತಿ.
Remote car.
ಹಾಂ, ಹಾರ್ಟ್ ಪ್ಲೇ ಇದೆಯಾ ವಿಡಿಯೋ? ಮಾಡ್ರನ್ ಕಾರ್ ಅಂತ ಇದೆ, ರಿಮೋಟ್ ಕಾರ್ ಇದು ನೋಡಿ, ಈ ರೀತಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಈ ರೀತಿ ಇದೆ ಇದು ಗಿಫ್ಟ್, ತುಂಬಾ ಚೆನ್ನಾಗಿದೆ ರಿಮೋಟ್ ಕಾರು. ಗಂಡು ಮಕ್ಳು ಅಂದರೆ ಆಲ್ಮೋಸ್ಟ್ ಈ ಥರನೇ ಜಾಸ್ತಿ ಇಷ್ಟಪಡ್ತಾರೆ, ಟೆಡಿ ಬೇರ್ಸ್ ಈ ಥರ ಇದಕ್ಕಿಂತ ಜಾಸ್ತಿ. ತುಂಬ ಚೆನ್ನಾಗಿದೆ ಗಿಫ್ಟು. ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ, ತುಂಬಾ ಚೆನ್ನಾಗಿದೆ gift. Thank you so much ಅಣ್ಣ.
ಹ್ಞೂ.
ನೆಕ್ಸ್ಟ್ ಗಿಫ್ಟ್ನ ಅನ್ಬಾಕ್ಸ್ ಮಾಡೋಣ. ಇದು ಕೂಡ ಬಟ್ಟೆನೇ ಕವರಲ್ಲಿದೆ. ಜೀನ್ಸ್ ಮತ್ತು ಟೀ ಶರ್ಟ್ ಇದೆ. ಟೀ ಶರ್ಟ್ ತುಂಬ ಚೆನ್ನಾಗಿದೆ. ಈ ಥರ ಟೆಡಿ ಬೇರ್ ಇದೆ. ಈ ಕಲರ್ ಒಂದೇ ಇರಲಿಲ್ಲ ಗುಂಡಣ್ಣ ಹತ್ರ. ತುಂಬಾ ಚೆನ್ನಾಗಿದೆ ಸ್ವೆಟ್ ಟೀ ಶರ್ಟ್. ಅದಕ್ಕೆ ಡೆನಿಮ್ ಜೀನ್ಸ್ ಇದೆ. ಜೀನ್ಸ್ ಕೂಡ ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ. ಗುಂಡಣ್ಣನಿಗೆ ಇನ್ನೂ ಒಂದು 5-6 ಮಂತ್ಸ್ ಹೋದ್ಮೇಲೆ ಹಾಕಿದ್ರೆ ಕರೆಕ್ಟಾಗಿ ಸೂಟ್ ಆಗುತ್ತೆ. ಈ ಗಿಫ್ಟ್ನ ಕೊಟ್ಟಿರೋದು ದಿನೇಶ್ ಅಣ್ಣ and family. Thank you so much ಅಣ್ಣ, ತುಂಬ ಚೆನ್ನಾಗಿದೆ gift.
ಹ್ಞೂ.
Okay guys, next last final ಗಿಫ್ಟ್ನ unbox ಮಾಡ್ತಾ ಇದ್ದೀನಿ. ಈ ಗಿಫ್ಟ್ನ ಕೊಟ್ಟಿರೋದು ಸುನೀಲ್ ಅಣ್ಣ ಆ್ಯಂಡ್ ಶುಭಾ ಫ್ಯಾಮಿಲಿ. ಇದು ಕೂಡ ಬಟ್ಟೆನೆ, ಟೀ ಶರ್ಟ್ ಚೆನ್ನಾಗಿದೆ. ಟೀ ಶರ್ಟ್ ಚೆನ್ನಾಗಿದೆ. ಇದು ಕೂಡ ವೆಸ್ಟರ್ನ್ ಕೋಟ್ ಥರ ಟೀ ಶರ್ಟ್ ಮೇಲ್ಗಡೆ ಬಂದಿದೆ. ಇದು ಕೂಡ ಸೆಟ್, ಶಾರ್ಟ್ಸ್ ಮತ್ತು ಟೀ ಶರ್ಟ್ ಸೆಟ್ಟು ಚೆನ್ನಾಗಿದೆ. ಗುಂಡಣ್ಣನಿಗೆ ಈ ಕಲರ್ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇನ್ನೊಂದು ಶಾರ್ಟ್ಸ್ ಇದೆ, ಇದು ಇದ್ರ ಸೆಟ್ ಅನಿಸುತ್ತೆ. ಹಾಂ, ಇದು ಟೀ ಶರ್ಟ್ ಮತ್ತು ಶಾರ್ಟ್ ಸೆಟ್ ಎರಡು ಕೂಡ ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಗುಂಡಣ್ಣನಿಗೆ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. Thank you so much.
ಹ್ಞೂ.
Okay guys, ಇನ್ನೊಂದು ಗಿಫ್ಟ್ ಬಂದಿದೆ. ಇದನ್ನು ಕೊಟ್ಟಿರೋರು ನಮ್ಮ ನೈಬರ್ ಪೂಜಾ ಹಾಗೂ ಬಾಲ್ವಣ್ಣ ಫ್ಯಾಮಿಲಿ. ಅವರು ಬರ್ತಡೇ ಪಾರ್ಟಿಗೆ ಬರೋದಕ್ಕಾಗಿರಲಿಲ್ಲ, ಸೊ ಹಾಗಾಗಿ ನೆಕ್ಸ್ಟ್ ಡೇ ಬಂದು ಮನೆಗೇನೆ ಗುಂಡಣ್ಣನಿಗೆ ವಿಶ್ ಮಾಡಿ ಗಿಫ್ಟ್ನ ಕೊಟ್ಟೋದ್ರು. ಇದರಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ.
ಏನಿದೆ?
ಇದರಲ್ಲೂ ಕೂಡ ಬಟ್ಟೆನೇ ಇದೆ.
ವಾವ್, ತುಂಬ ಚೆನ್ನಾಗಿದೆ. ಕುರ್ತಿ ಆ್ಯಂಡ್ ಟ್ರೌಸರ್ ಮತ್ತು ಜಾಕೆಟ್ ಇದೆ. ತುಂಬ ಚೆನ್ನಾಗಿದೆ. ಈ ಕಲರ್ ಕೂಡ ಇರಲಿಲ್ಲ. ಮತ್ತು ಎಲ್ರೂ ಬಟ್ಟೆಗಳು ಆಲ್ಮೋಸ್ಟ್ ವೆಸ್ಟರ್ನ್ ವಿಯರಲ್ಲೇ ಇದೆ. ಇದೊಂದೇ ಎತ್ನಿಕ್ ವಿಯರಲ್ಲಿ ಇರೋದು. ಗುಂಡಣ್ಣನ ಹತ್ರ ಈ ಥರ ಎತ್ನಿಕ್ ವಿಯರ್ ಒಂದು ಎರಡು ಮೂರಿದೆ ಅಷ್ಟೇ. ತುಂಬ ಚೆನ್ನಾಗಿದೆ ಬಟ್ಟೆ. ಗುಂಡಣ್ಣಂಗೆ ಈ ಕಲರ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ. Thank you so much. Okay guys, gift ಎಲ್ಲ ನೋಡಿದ್ರಿ. ಒಂದಕ್ಕಿಂತ ಒಂದೊಂದು ಗಿಫ್ಟ್ಗಳು ತುಂಬಾ ಚೆನ್ನಾಗಿತ್ತು. ಈಗ ಇಷ್ಟು ಗಿಫ್ಟ್ಗಳನ್ನ ಕೊಟ್ಟಿರೋ ಎಲ್ರಿಗೂ ತುಂಬ thank you so much. ಗುಂಡಣ್ಣನ ಬರ್ಡೇಗೆ ಬಂದು ಅವನಿಗೆ ವಿಶ್ ಮಾಡಿ ಬ್ಲೆಸ್ ಮಾಡಿರೋದಕ್ಕೆ ಎಲ್ರಿಗೂ ತುಂಬ thanks. ಗಿಫ್ಟ್ಗಳು ಕೂಡ ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ವಿಡಿಯೋಗೆ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you for watching.